ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ನಮಸ್ಕಾರ. ನಮ್ಮ ಅಡಿಗೆ ಮನೆಯಲ್ಲಿರೋ ಸಾಮಾನ್ಯ ಉಪ್ಪಿದೆಯಲ್ಲ, ಅದ್ರೊಳಗೆ ಒಂದು ದೊಡ್ಡ ರಹಸ್ಯನೇ ಅಡಗಿದೆ. ನಾವು ದಿನಾ ಬಳಸೋ ಈ ವಸ್ತುವಿನಲ್ಲಿ ಕೆಲವು ಅಸಾಮಾನ್ಯ ಗುಣಗಳಿವೆ. ಬನ್ನಿ, ಈ ಅಯಾನಿಕ್ ಸಂಯುಕ್ತಗಳ ಹಿಂದಿನ ಸತ್ಯವನ್ನ ಒಟ್ಟಿಗೆ ಸೇರಿ ಪತ್ತೆ ಮಾಡೋಣ. ಇದೇ ನೋಡಿ ನಮ್ಮ ಇವತ್ತಿನ ತನಿಖೆಯ ಮುಖ್ಯ ಪ್ರಶ್ನೆ. ಒಂದ್ ಕಡೆ ನೋಡಿದ್ರೆ ಉಪ್ಪು ಬೆಂಕಿಗೆ ಜಗ್ಗೋದೇ ಇಲ್ಲ, ಇನ್ನೊಂದ್ ಕಡೆ ನೀರಲ್ಲಿ ಹಾಕಿದ ತಕ್ಷಣ ಮಾಯವಾಗ್ಬಿಡುತ್ತೆ. ಈ ವಿರೋಧಾಭಾಸದ ಹಿಂದಿನ ಕಾರಣವಾದ್ರೂ ಏನು? ಈ ರಹಸ್ಯದ ಮೂಲಕ್ಕೆ ಹೋಗೋಕೆ ನಾವು ಕೆಲವು ಸಾಕ್ಷ್ಯಗಳನ್ನ ಸಂಗ್ರಹ ಮಾಡಬೇಕಿದೆ. ನಮ್ಮ ಈ ತನಿಖೆಯಲ್ಲೇ ನಾವು ಕೆಲವು ಮುಖ್ಯ ಸಂಯುಕ್ತಗಳನ್ನ ಪರೀಕ್ಷೆ ಮಾಡೋಣ. ಮೊದಲನೆಯದು ಸೋಡಿಯಂ ಕ್ಲೋರೈಡ್, ಅಂದ್ರೆ ನಮ್ಮ ಅಡಿಗೆ ಉಪ್ಪು. ಅದರ ಜೊತೆಗೆ ಪೊಟ್ಯಾಷಿಯಂ ಅಯೋಡೈಡ್ ಮತ್ತು ಬೇರಿಯಂ ಕ್ಲೋರೈಡ್. ಇವೇ ನಮ್ಮ ಕೇಸ್ನ ಪ್ರಮುಖ ಸಾಕ್ಷಿಗಳು. ಈ ತನಿಖೆ ಮುಂದುವರ್ಸೋಕ್ಕೂ ಮುಂಚೆ ನಾವು ಪರೀಕ್ಷೆ ಮಾಡ್ತಿರೋ ವಸ್ತುಗಳ ಮೂಲ ಸ್ವಭಾವವನ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾ ಮುಖ್ಯ. ಅಯಾನಿಕ್ ಸಂಯುಕ್ತಗಳು ಅಂದ್ರೆ ಸಿಂಪಲ್ ಆಗಿ ಹೇಳೋದಾದ್ರೆ ಪರಮಾಣುಗಳ ಮಧ್ಯೆ ಒಂದು ಕೊಡು ಕೊಳ್ಳೋ ವ್ಯವಹಾರ ಇದ್ದಾಗೆ. ಒಂದು ಲೋಹದ ಪರಮಾಣು ಎಲೆಕ್ಟ್ರಾನ್ ಅನ್ನ ಕೊಡುತ್ತೆ, ಪಾಸಿಟಿವ್ ಅಯಾನ್ ಆಗುತ್ತೆ. ಆರೊಂದು ಅಲೋಹದ ಪರಮಾಣು ಅದನ್ನ ತೆಗೆದುಕೊಳ್ಳುತ್ತೆ, ನೆಗೆಟಿವ್ ಅಯಾನ್ ಆಗುತ್ತೆ. ಈ ವಿರುದ್ಧ ಆವೇಶಗಳೇ ಅವೆರಡನ್ನೂ ಗಟ್ಟಿಯಾಗಿ ಹಿಡಿದಿಟ್ಕೊಳ್ತವೆ. ನಮ್ಮ ಮೊದಲನೇ ಸುಳಿವು ಅದು ನಮ್ಮ ಕಣ್ಣು ಮುಂದೇನೇ ಇದೆ. ಈ ಎಲ್ಲ ಉಪ್ಪುಗಳು ಗಟ್ಟಿಯಾದ ಸ್ಫಟಿಕದ ತರಹ ಇರೋ ಘನವಸ್ತುಗಳು. ಉಪ್ಪಿನ ಹರಳನ್ನು ಮುಟ್ಟಿ ನೋಡಿ, ಎಷ್ಟು ಗಟ್ಟಿ ಇರುತ್ತೆ ಅಲ್ವಾ? ಇದು ಅವುಗಳ ಒಳಗಿನ ರಚನೆ ಬಗ್ಗೆ ನಮಗೆ ಏನು ಹೇಳುತ್ತೆ? ಈ ಗಟ್ಟಿತನದ ಹಿಂದೆ ಏನೋ ಒಂದು ದೊಡ್ಡ ಶಕ್ತಿ ಇರ್ಲೇಬೇಕು. ಸರಿ, ಈಗ ಮೊದಲನೇ ಪರೀಕ್ಷೆ ಮಾಡೋ ಸಮಯ. ಈ ಸ್ಫಟಿಕದ ತರಹ ಇರೋ ಘನವಸ್ತುಗಳು ನಿಜಕ್ಕೂ ಎಷ್ಟು ಸ್ಟ್ರಾಂಗ್ ಅಂತ ನೋಡೇ ಬಿಡೋಣ. ನಾವು ಇವುಗಳನ್ನ ಬಿಸಿ ಮಾಡಿದಾಗ ಏನಾಗತ್ತೆ? ಸುಲಭವಾಗಿ ಕರಗುತ್ತವಾ ಅಥವಾ ತಮ್ಮ ರಚನೆಯನ್ನ ಹಾಗೇ ಉಳಿಸ್ಕೊಳ್ತವಾ? ಗಮನಿಸಿ, ಇದನ್ನ ನೇರವಾಗಿ ಬೆಂಕಿಯ ಜ್ವಾಲೆ ಮೇಲೆ ಇಟ್ಟು ಬಿಸಿ ಮಾಡಿದ್ರೂ ಈ ಉಪ್ಪುಗಳು ಕರಗೋಕೆ ರೆಡಿನೇ ಇಲ್ಲ. ಸಕ್ಕರೆ ತರಹ ಸುಲಭವಾಗಿ ನೀರ್ ಆಗೋದಿಲ್ಲ. ಅಂದ್ರೆ ಇದರ ಅರ್ಥ ಒಳಗಿರೋ ಬಂಧಗಳು ತುಂಬಾ ಅಂದ್ರೆ ತುಂಬಾ ಬಲಿಷ್ಠವಾಗಿವೆ ಅಂತಾಯಿತು. ಹಾಗಾದ್ರೆ ಇದು ಕಾರಣ ಏನು? ಇಲ್ಲೇ ನೋಡಿ, ಅಂತರ ಅಯಾನಿಕ್ ಆಕರ್ಷಣೆ ಅನ್ನೋ ಕಾನ್ಸೆಪ್ಟ್ ಬರೋದು. ಅಂದ್ರೆ ಪಾಸಿಟಿವ್ ಮತ್ತು ನೆಗೆಟಿವ್ ಅಯಾನುಗಳು ಒಂದನ್ನೊಂದು ಎಷ್ಟು ಗಟ್ಟಿಯಾಗಿ ಹಿಡಿದುಕೊಂಡಿವೆ ಅಂದ್ರೆ ಅದನ್ನ ಮುರಿಯೋಕೆ ಸ್ವಲ್ಪ ಬಿಸಿ ಸಾಲ್ದು, ತುಂಬಾನೇ ಶಕ್ತಿ ಬೇಕು. ಇದನ್ನ ಇನ್ನೂ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಕೆ ಒಂದು ನಂಬರ್ ನೋಡೋಣ. ನಮ್ಮ ಅಡಿಗೆ ಉಪ್ಪಿನ ಕರಗುವ ಬಿಂದು ಅಂದ್ರೆ ಮೆಲ್ಟಿಂಗ್ ಪಾಯಿಂಟ್ ಬರೋಬ್ಬರಿ ಸಾವಿರದ ಎಪ್ಪತ್ನಾಲ್ಕು ಕೆಲ್ವಿನ್, ಅಂದ್ರೆ ಸುಮಾರು ಎಂಟ್ನೂರ ಒಂದು ಡಿಗ್ರಿ ಸೆಲ್ಸಿಯಸ್. ಅಬ್ಬಾ, ನಮ್ಮ ಮನೆಯ ಸ್ಟೋವ್ ಅಥವಾ ಮೇಣದ ಬತ್ತಿ ಇಷ್ಟು ಟೆಂಪರೇಚರ್ ತಲುಪೋಕೆ ಸಾಧ್ಯನೇ ಇಲ್ಲ. ಇದ್ರಿಂದ ಆ ಬಂಧಗಳು ಎಷ್ಟು ಸ್ಟ್ರಾಂಗ್ ಅಂತ ಗೊತ್ತಾಗುತ್ತೆ.
ಓಕೆ, ಬೆಂಕಿಯ ಪರೀಕ್ಷೆಯಲ್ಲಿ ಇವು ಪಾಸಾದವು, ತುಂಬಾ ಸ್ಟ್ರಾಂಗ್ ಅಂತಾನೂ ಗೊತ್ತಾಯ್ತು. ಈಗ ನಮ್ಮ ತನಿಖೆಯ ಮುಂದಿನ ಹಂತಕ್ಕೆ ಹೋಗೋಣ. ಬೇರೆ ಬೇರೆ ದ್ರವಗಳ ಜೊತೆ ಇವು ಹೇಗೆ ವರ್ತಿಸ್ತವೆ? ಎಲ್ಲಾದ್ರಲ್ಲೂ ಕರಗುತ್ವಾ ಅಥವಾ ಸೆಲೆಕ್ಟಿವ್ ಆಗಿ ವರ್ತಿಸ್ತವಾ? ಇಲ್ಲಿ ಸಿಕ್ಕಿರೋ ರಿಸಲ್ಟ್ಸ್ ತುಂಬಾನೇ ಕ್ಲಿಯರ್ ಆಗಿದೆ. ಮತ್ತೆ ಇದು ನಮ್ಮ ರಹಸ್ಯದ ಒಂದು ಭಾಗವನ್ನು ಬಿಚ್ಚಿಡುತ್ತೆ. ನೋಡಿ, ಈ ಉಪ್ಪುಗಳು ನೀರಲ್ಲಿ ಸುಲಭವಾಗಿ ಕರಗಿಬಿಡ್ತವೆ. ಆದ್ರೆ ಸೀಮೆಎಣ್ಣೆ ಅಥವಾ ಪೆಟ್ರೋಲ್ನಲ್ಲಿ ಹಾಕಿದ್ರೆ ಹಾಗೆ ಉಳಿದುಕೊಳ್ತವೆ. ಯಾಕೆ ಹೀಗೆ? ನೀರಿಗೂ ಸೀಮೆಎಣ್ಣೆಗೂ ಅಂಥದ್ದೇನು ವ್ಯತ್ಯಾಸ ಇದೆ? ಈ ಥರದ ನಡವಳಿಕೆಗೆ ಕಾರಣ ಏನು? ಈಗ ನಾವು ನಮ್ಮ ತನಿಖೆಯ ಅತೀ ಮುಖ್ಯವಾದ ನಿರ್ಣಾಯಕ ಪರೀಕ್ಷೆಗೆ ಬಂದಿದ್ದೇವೆ. ಈ ಟೆಸ್ಟ್ ಅಯೋನಿಕ್ ಸಂಯುಕ್ತಗಳ ನಿಜವಾದ ಸ್ವಭಾವವನ್ನೇ ನಮ್ಮ ಮುಂದೆ ತೆರೆದಿಡುತ್ತೆ. ಅದೇನಪ್ಪಾ ಅಂದ್ರೆ, ಅವು ವಿದ್ಯುತ್ತನ್ನು ಪಾಸ್ ಮಾಡ್ತಾವಾ? ಅವುಗಳೊಳಗೆ ಏನಾದ್ರೂ ಸೀಕ್ರೆಟ್ ಎನರ್ಜಿ ಇದೆಯಾ? ಮೊದಲನೆಗೆ ಉಕ್ಕು ಘನ ಸ್ಥಿತಿಯಲ್ಲಿ, ಅಂದ್ರೆ ಸಾಲಿಡ್ ಆಗಿ ಇದ್ದಾಗ ಟೆಸ್ಟ್ ಮಾಡೋಣ. ಇದರ ಮೂಲಕ ಕರೆಂಟ್ ಪಾಸ್ ಆಗುತ್ತಾ? ಏನಂತೀರಾ? ಉತ್ತರ ತುಂಬಾ ಸ್ಪಷ್ಟ, ಇಲ್ಲ. ಯಾಕೆಂದ್ರೆ ಘನಸ್ಥಿತಿಯಲ್ಲಿ ಅಯಾನುಗಳೆಲ್ಲ ಒಂದು ಸ್ಫಟಿಕದ ರಚನೆಯಲ್ಲಿ ಲಾಕ್ ಆಗ್ಬಿಟ್ಟಿರ್ತವೆ. ಅವುಗಳಿಗೆ ಅಲ್ಲಾಡೋಕೆ ಜಾಗಾನೇ ಇರಲ್ಲ. ಕರೆಂಟ್ ಪಾಸ್ ಆಗ್ಬೇಕು ಅಂದ್ರೆ ಚಾರ್ಜ್ಗಳು ಮೂವ್ ಆಗ್ಬೇಕು. ಇಲ್ಲಿ ಅಯಾನುಗಳು ಮೂವ್ ಆಗೋಕೆ ಸಾಧ್ಯನೇ ಇಲ್ಲ, ಸೊ ಕರೆಂಟ್ ಪಾಸ್ ಆಗಲ್ಲ. ಸರಿ, ಹಾಗಾದ್ರೆ ಈಗ ಸನ್ನಿವೇಶವನ್ನೇ ಬದಲಾಯಿಸ್ಬಿಡೋಣ. ನಮ್ಮ ಮೊದಲನೇ ಪ್ರಶ್ನೆ ನೆನ್ಪಿದೆಯಲ್ಲ, ಉಪ್ಪು ನೀರಲ್ಲಿ ಕರಗಿದಾಗ ಏನಾಗುತ್ತೆ ಅಂತ. ಈಗ ಅದೇ ಉಪ್ಪನ್ನ ನೀರಲ್ಲಿ ಕರಗಿಸಿ ಆ ದ್ರಾವಣದ ಮೂಲಕ ಕರೆಂಟ್ ಪಾಸ್ ಮಾಡೋಕ್ ಟ್ರೈ ಮಾಡಿದ್ರೆ ರಿಸಲ್ಟ್ ಬೇರೆ ಇರ್ಬೋದಾ? ಹೌದು, ಖಂಡಿತವಾಗಿಯೂ. ನೋಡಿ, ಉಪ್ಪು ನೀರಲ್ಲಿ ಕರಗಿದ ತಕ್ಷಣ ಆ ಸ್ಫಟಿಕದ ರಚನೆ ಒಡೆದು ಹೋಗುತ್ತೆ, ಅಯಾನುಗಳೆಲ್ಲ ಫ್ರೀ ಆಗ್ತವೆ, ಇಡೀ ದ್ರಾವಣದಲ್ಲಿ ಸ್ವತಂತ್ರವಾಗಿ ಓಡಾಡೋಕೆ ಶುರು ಮಾಡ್ತವೆ. ಈಗ ನೋಡಿ, ಈ ಫ್ರೀ ಆಗಿರೋ ಅಯಾನುಗಳು ವಿದ್ಯುತ್ ಚಾರ್ಜನ್ನ ಹೊತ್ಕೊಂಡೋಗ್ಬಲ್ಲವು. ಹಾಗಾಗಿ ಬಲ್ಬ್ ಬೆಳಗುತ್ತೆ. ಎಂತ ಅದ್ಭುತವಾದ ಬದಲಾವಣೆಯಲ್ವಾ? ನಮ್ಮ ತನಿಖೆಯ ಎಲ್ಲಾ ಹಂತಗಳು ಈಗ ಮುಗಿದಿವೆ. ನಮಗೆ ಬೇಕಾದ ಎಲ್ಲ ಸಾಕ್ಷ್ಯ, ಎಲ್ಲ ಸುಳಿವುಗಳು ಸಿಕ್ಕಿವೆ. ಈಗ ಇವೆಲ್ಲವನ್ನೂ ಒಟ್ಟಿಗೆ ಸೇರಿಸಿ ಈ ಅಯಾನಿಕ್ ಸಂಯುಕ್ತಗಳ ರಹಸ್ಯವನ್ನು ಪೂರ್ತಿಯಾಗಿ ಭೇದಿಸೋಣ ಬನ್ನಿ. ಈ ಸ್ಲೈಡ್ ನೋಡಿ, ಎಲ್ಲವನ್ನೂ ಒಂದೇ ಕಡೆ ತರುತ್ತೆ. ಅವು ಗಟ್ಟಿ ಯಾಕೆ? ಯಾಕಂದ್ರೆ ಅಯಾನುಗಳ ನಡುವೆ ಆಕರ್ಷಣೆ ಜಾಸ್ತಿ. ಅವುಗಳ ಮೆಲ್ಟಿಂಗ್ ಪಾಯಿಂಟ್ ಯಾಕೆ ಹೆಚ್ಚು? ಯಾಕಂದ್ರೆ ಆ ಬಲವಾದ ಬಂಧಗಳನ್ನ ಮುರಿಯಕ್ಕೆ ಸಿಕ್ಕಾಪಟ್ಟೆ ಎನರ್ಜಿ ಬೇಕು. ನೀರಲ್ಲಿ ಯಾಕೆ ಕರಗುತ್ತವೆ? ಯಾಕಂದ್ರೆ ನೀರು ಆ ಅಯಾನ್ಗಳನ್ನ ಬೇರ್ಪಡಿಸ್ಬಲ್ಲು. ಹಾಗೆ ದ್ರಾವಣದಲ್ಲಿ ಮಾತ್ರ ಯಾಕೆ ಕರೆಂಟ್ ಪಾಸ್ ಆಗುತ್ತೆ? ಯಾಕಂದ್ರೆ ಆವಾಗಷ್ಟೇ ಅಯಾನ್ಗಳು ಫ್ರೀಯಾಗಿ ಚಲಿಸ್ಬಲ್ಲು. ನೋಡಿ, ಪ್ರತಿಯೊಂದು ಗುಣಕ್ಕೂ ಮೂಲ ಕಾರಣ ಒಂದೇ, ಅದೇ ಅಯಾನಿಕ್ ಬಂಧ. ಹಾಗಾದ್ರೆ ನಮ್ಮ ಆರಂಭದ ಪ್ರಶ್ನೆಗೆ ಉತ್ತರ ಸಿಕ್ಕೇ ಬಿಡ್ತು. ಉಪ್ಪು ಬೆಂಕಿಯಲ್ಲಿ ಯಾಕೆ ಕರಗಲ್ಲ ಅಂದ್ರೆ ಅದರ ಬಂಧಗಳನ್ನ ಮುರಿಯೋ ಶಕ್ತಿ ಆ ಬೆಂಕಿಗಿಲ್ಲ. ಆದ್ರೆ ನೀರಲ್ಲಿ ಯಾಕೆ ಕರಗುತ್ತೆ ಅಂದ್ರೆ ನೀರು ಆ ಅಯಾನುಗಳನ್ನ ಬಂಧ ಮುಕ್ತಗೊಳಿಸುತ್ತೆ. ಒಂಥರ ಬಂಧನ ಮತ್ತು ಸ್ವಾತಂತ್ರ್ಯದ ಕಥೆ ಇದು. ಈ ಸ್ಥಿತಿಗಳ ಬದಲಾವಣೆಯೇ ಅಯಾನಿಕ್ ಸಂಯುಕ್ತಗಳ ಜಗತ್ತನ್ನು ಇಷ್ಟು ಇಂಟ್ರೆಸ್ಟಿಂಗ್ ಮಾಡಿರೋದು. ಈ ಬಂಧ ಮತ್ತು ಬಿಡುಗಡೆಯ ಕಥೆ ಮುಂದಿನ್ಯಾವ ಹೊಸ ಪ್ರಶ್ನೆಗಳನ್ನ ನಮ್ಮ ಮುಂದೆ ಇಡ್ಬೋದು.